ಅಯ್ಯೋ ನೋಡು, ಬರ್ತಾರೆ ಎದ್ದಿತ್ತವಿಂದ ಇದೇ ಆಯ್ತು ಇವತ್ತ. ಮೂರ್ಕೊಮ್ಮೆ ತಾರಿಸಿ ಗಳಿಗೆಗಳನ್ನೆಲ್ಲ ಇದು ಮಾಡಿ, ಅಯ್ಯೋ ಇನ್ನೇನು ಬತ್ತಾರಾಗಿ ಮನೆಗೆ ತುಂಬ್ಕೋಬೇಕು ಅಂತ ಇವೆಲ್ಲ ಮಾಡೋದಾಯ್ತು ಹೋಗಪ್ಪ ಅತ್ತೆಗೆ. ಹತ್ತಾರಿಂದ ಇದೇ ಕೆಲಸ ಆಗೋಯ್ತು, ಇನ್ನೂ ಒಟ್ಟಿಗೆ ಊಟ ಉಂಡಿಲ್ಲ. ಒತ್ತಾರೆ ಎದ್ದಿತ್ತವಿಂದ ಇದೇ ಆಯ್ತು. ಆ ಬಾನದ ಮನೆ ಕ್ಲೀನ್ ಮಾಡಿ ಬಾನದ ಸಾಲ್ಗಳೆಲ್ಲ ಒರೆಸಿ ಹೋಗತ್ತೆ. ಇವತ್ತು ನನ್ನ ಹೆಣ ಬಿದ್ದೋಗದೆ, ನಡ ಅಂತೂ ನೋವು ಬಂದ್ಬಿಟ್ಟದೆ. ಹೋಗತ್ತೆ, ನನ್ನ ಕೈಲಿ ಆಯ್ತಲ್ಲ ಕಣ, ನನ್ನ ಗಳಿಗೆ ಕೋಸ್ಕೊತೀನಿ.
ಏನಕ್ಕ ಯಶೋದಕ್ಕ, ನೀನೆಲ್ಲಾನು ತಾರ್ಸ್ಕೊಂಡು ಗುಡ್ಸ್ಕೊಂಡು ನಿಂತ್ಬಿಟ್ಟಿದ್ದಿ?
ಅಯ್ಯೋ ಬಾರವ ಗೌರಿ, ಅಯ್ಯೋ ಬತ್ತರಾಗಿ ಮನೆಗೆ ತರ್ಬೇಕಲ್ಲವ, ಕಣದಿಂದ ಕಣ ಹೆಚ್ಚಿಸ್ಕೊ ಬರ್ಬೇಕು, ಎಲ್ಲ ಇದಾಗದೆ. ಅದಕ್ಕೆಲ್ಲನೂ ಇದು ಮಾಡ್ತಾ ಇದೀನಿ ಕಣವ, ಎಲ್ಲನೂ ಒರೆಸಿ ಒಂದು ತಪ್ಪೆ ಬಗಡದಲ್ಲಿ ಒರೆಸಿ ಗಂದ್ಲ ಹಾಕಿ ಒರೆಸಿ ಇದು ಮಾಡ್ತಾ ಇವ್ನಿ. ಯಾಕವ್ವ ನಮ್ಮ ಮನೆ ಕಡೆಗೆ ಬಂದಲ್ಲ?
ಅಯ್ಯೋ ಇಲ್ಲ ಹೋಯ್ತದೆ ಕಣಕ್ಕ, ಇದು ನೀನು ಇನ್ನು ನೋಡಿದ್ನಲ್ಲ ಮಾತಾಡ್ಸ್ಕೊಂಡಂತಡಿಲ್ಲ ಅದು ಯಶೋದಕ್ಕನ ಅಂತ ಬಂದೆ. ಏನು ಮಾಡ್ತಾಯಿದ್ದೀ? ಊಟ ಐತೆ?
ಏನೂ ಇಲ್ಲ ಕಣ್ಣೆ ಮಗ, ಊಟ ಇಲ್ಲ ಏನೂ ಇಲ್ಲ. ನಮ್ಮ ಮನೆಯಪ್ಪನೆಲ್ಲ ಅಂಗಡಿ ದಿಕ್ಕ ಹೋಗದೆ, ಏನೂ ಬಂದಿಲ್ಲ. ಮುದ್ದೆ ಮಾಡಿವ್ನಿ, ಹುರಿದವ್ರೆ ಕಾಳು ಹಾಕಿ ಉಪ್ಸಾರು ಮಾಡ್ಬಿಟ್ಟು ಮುದ್ದೆ ಮಾಡಿವ್ನಿ, ಇನ್ನೂ ಉಂಡಿಲ್ಲ. ನಮ್ಮ ಮನೆಯಪ್ಪ ಬರಲಿ ಅಂತ ನೋಡ್ತಾ ಇವ್ನಿ. ಅದಕ್ಕೆ ಇವೆಲ್ಲನೂ ಅಚ್ಚುಕಟ್ಟು ಮಾಡ್ಕೊಂಡು ನಿಂತಿದ್ದೆ.
ನೀನು ಬಿಡಮ್ಮ, ಬಲ ಹಚ್ಕೊಟ್ಟು ಎಲ್ಲನೂ ಇದು ಮಾಡ್ಕೊತಿ ಕಣಕ್ಕ. ಅಯ್ಯೋ ನಮ್ಮತ್ತೆನೂ ಅದೇ ಎಲ್ಲನೂ ತೆಗೆದು ಮಾಡ್ಗೊಳೆ. ಎಲ್ಲನೂ ನಾನು ಎಲ್ಲನೂ ಒಂದಿಷ್ಟು ಕುರಿ ಸಗಣಿ ಒಂದಿಷ್ಟು ಗಂಜಲ ಎಲ್ಲನೂ ಹಾಕೊಂಡು ತಾರಿಸ್ಕೋಬೇಕು, ಇಲ್ಲಾಂದ್ರೆ ಹುಳ ಆಡ್ಬಿಡ್ತಾವಲ್ಲಕ್ಕ ಇವೆಲ್ಲ ಬಿದ್ರು.
ಕಣವ, ವರ್ಷ ವರ್ಷ ಇದನ್ನುವೇ ಒಂಚೂರು ಇದು ಗಂದ್ಲ ಪಂದ್ಲ ಹಾಕಿ ತಾರಿಸ್ಕೊಳ್ಳಿಲ್ಲ ಅಂದ್ರೆ ಹುಳ ಆಡ್ಬಿಡ್ತವೆ. ನಾನು ಮರ ಇವು ಎಲ್ಲಾನು ತಾರಿಸ್ಕೊತೀನಿ ಕಣವ.
ಕೌ ನಿನಗೊಂದು ವಿಷಯ ಗೊತ್ತೈತೆ?
ಏನವ, ಏನಾಯ್ತವ?
ಅಯ್ಯೋ ಲಕ್ಷ್ಮಕ್ಕರ ಅತ್ತೆಗುವೆ, ಆ ಕೆಂಪಮ್ಮ ಲಕ್ಷ್ಮಕ್ಕರ ಅತ್ತೆ ಕೆಂಪಮ್ಮಂಗುವೆ ಅವಳ ಮಗಳಿಗುವೆ ಬೇದಾಗಿ ಹುಷಾರಿಲ್ದೆಯ ಪಂಡಿತರು ಪಂಡಿತ ಕರ್ಕೊಂಡೋಗಿ ಇದು ಮಾಡ್ಸ್ಕೊಂಬಂದ್ರಂತಲ್ಲಮ್ಮ.
ಅವ್ರಿಗನಾಗಿತ್ತವ ಚನ್ಗ ನಂಗೆ ಸಿಕ್ಕಿದ್ರು ಗದ್ದೆತವ ಮಾತಾಡಿದ್ರು ಹಬ್ಬತಾವು. ನನ್ನ ದಿವಸ ಹೇಳ್ಕೊಡಕ್ ಬಂದಿದ್ಲು ಲಕ್ಷ್ಮಕ್ಕ ನಮ್ಮ ಮನೆಗೆ, ಎಳ್ಳು ಬೆಲವ ಏನು ಹೇಳೇ ಇಲ್ಲ.
ಮುಚ್ಕೊಂಡವ್ರೆ ಕಣಮ್ಮ, ಮುಚ್ಕೊಂಡ್ಬಿಟ್ಟವ್ರೆ. ಹುಷಾರಿಲ್ದೆಯ ಸಖತ್ ಹುಷಾರಿರ್ಲಿಲ್ವಂತೆ ಕಿರಿ ಮಗಳಿಗುವೆ ರೋಹನ್ಗುವೆ. ಹುಷಾರಿರ್ಲಿಲ್ವಂತೆ ಸಖತ್ತು ಬೇದಾಗ್ಬಿಟ್ಟು ಪಂಡಿತ ತಕ್ಕೋಗಿ ಔಷಧಿ ಕೊಡ್ಸ್ಕೊಂಡು ಇದು ಮಾಡಿದ್ರಂತೆ. ಏನೋ ಕೊತ್ತಿ ಬಾಟಿ ತಿನ್ಬಿಟ್ಟಿದಾರಂತೆ ಕಣಕ್ಕ, ಕೊತ್ತಿ ಬಾಟಿ ತಿನ್ಬಿಟ್ಟು ಹುಷಾರಿಲ್ವಂತೆ.
ಅವಳೊಬ್ಳವ್ರ ಅತ್ತೆ ಕೆಂಪಕ್ಕ ಊರ್ ಜುಗ್ಗಾಣಿ ಕಣ್ಬ. ಮನೇಲೆ ಮಸ್ತ ಕೋಳಿ ಸಾಕವಳ, ಒಂದು ಕೋಳಿನ ಏನಾರು ಕುಯ್ಕೊಂಡು ತಿಂದ್ರೆ ಆಯ್ತಿರ್ಲಿಲ್ವೇ? ಕೊತ್ತಿ ಹಾಕಿ ತಿನ್ನಕ್ ಹೋಗಿದ್ಲು, ಅವಳ ಬಾಯಿಗೆ ಮಣ್ಣು ಹಾಕ್ತು ಬಾ.
ಅಯ್ಯೋ ನಾನು ಈ ಊರಲ್ಲೇ ಯಾರನ್ನೂ ನೋಡಿಲ್ಲ ಕಣಮ್ಮ, ಅವ ಅಮ್ಮನಂತ ಜುಗ್ಗಾಣಿಯ. ಯವ್ವ ಯವ್ವ ಈಗ್ಲೂ ಆ ಲಕ್ಷ್ಮಕ್ಕ ಮರ ಇಟ್ಕೊಂಡು ನಿಂತ್ಕೋಬೇಕು. ಥರ ಆಯ್ತು ಅಂದ್ರೆ ಎಲ್ಲಾನು ಒಂದು ರೂಮನ್ ಮಾಡಕ್ ಬಿಗಾಯ್ಕೊಂಡಳವಮ್ಮ. ಅದಿಷ್ಟು ಇದಿಷ್ಟು ಇದಿಷ್ಟು ಕೊಡ್ತಾಳೆ, ಅದ್ರಲ್ಲೇ ಲಕ್ಷ್ಮಕ್ಕ ಅಡುಗೆ ಮಾಡ್ಬೇಕು. ಯವ್ವ ಅದು ಹೆಂಗಿದಳ ಕಣ ಲಕ್ಷ್ಮಕ್ಕ.
ಅಯ್ಯೋ ಯವ್ವ, ನಾನು ಮತ್ತೆ ನೋಡಿರ್ಲಿ ನಿನ್ನು. ನಮ್ಮ ಅತ್ತೆಗೂ ಅದೇ ಬಳೆಯ. ಅವಳು ಸಾಯ ಗಂಟ್ಲು ನಂಗೆ ನೆಮ್ಮದಿ ಇರ್ಲಿಲ್ಲ, ಅವಳು ಸತ್ ಮೇಲೆ ನನಗೆ ನೆಮ್ಮದಾಗಿದ್ದು. ಅಯ್ಯೋ ಯವ್ವ, ನನ್ಗೇನು ಹೊಸಿ ಕಾಟ ಕೊಟ್ಲೇನ ಮತ್ತೆ? ಅಯ್ಯೋ, ಎರಡನಿ ಎಣ್ಣೆ ಅನ್ಕುಸಾಳು ಹುಳಿ ಸಾರ್ಗೆ. ತರಕಾರಿ ಸಾರು ಇಲ್ಲ ಮಾಮ ಕೋಳಿ ಹೆಸರು ಏನಾರು ಮಾಡಿದ್ರೆ ಎರಡೇ ಹನಿ ಇಷ್ಟೇ ಪುಡಿ. ಅಯ್ಯೋ, ಇಷ್ಟು ಪುಡಿಯ ಮಾಡಿಸಿದ್ರೆ ಅದು ಒಂದು ಒಂದು ವರ್ಷ 2 ವರ್ಷ ಆಯ್ತಿತ್ತು ಪುಡಿ, ಅಷ್ಟು ಮಾಡ್ಸೋಳು ಪುಡಿಯ.
ಅಯ್ಯೋ ನೋಡಿದ ಕಣಮ್ಮ, ಒಟ್ನಲ್ಲಿ ನಿಮ್ಮ ಅತ್ತೆ ಆಲೆ ಒಂಚೂರು ಮೆತ್ಕಾಗಿಲ್ಲ ನಾನು ಬರೋದಕ್ಕೆ, ನನ್ನ ಮದುವೆಯಾಗಿ ಬರೋದಕ್ಕೆ. ಒಟ್ನಲ್ಲಿ ನೋಡಿದ್ದೆ ನಿಮ್ಮ ಅತ್ತೆ ನಾನುವೇ.
ಓ, ನಮ್ಮತ್ತೆನೂ ಅಷ್ಟೇ ಕಣ, ಹುಟ್ಟು ರಬಾಜಿ ಮುಂಡೆ. ಈ ಕೆಂಪಕ್ಕ ಯಾವುದು? ಕೆಂಪಕ್ಕರ ಅಪ್ಪ ಅವಳು. ಯವ್ವ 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 ಯವ್ವ, ಕೂತ್ಕೊಳಕ್ ಬಿಡ್ತಿರ್ಲಿಲ್ಲ, ನಿಂತ್ಕೊಳಕ್ ಬಿಡ್ತಿರ್ಲಿಲ್ಲ. ಯಾವಾಗ್ಲೂ ಕೆಲಸ ಮಾಡು ಕೆಲಸ ಮಾಡು, ಅದ್ ಮಾಡು ಇದ್ ಮಾಡು ಅನ್ನೋಳು ಕಣವ.
ಅದೇನೋ ಕಣಕ್ಕ, ನಮ್ಮಪ್ಪ ಮಾತ್ರ ನಮ್ಮ ಮದುವೆಲಿ ಒಂದು ಎರಡು ಮೂರು ಕಡೆ ಸಂಬಂಧ ಬಂದು ಅತ್ತೆಯರ ಮನೆ ಕೊಡಲ್ಲ ಕೊಂದ್ರೆ ಕೊಡಲ್ಲ ಅಂದ್ಬಿಟ್ಟು ಇವನಿಗೆ ನಮ್ಮ ಮನೆ ಅಪ್ಪಂಗೆ ಅವ್ವ ಸತ್ತಾಗಿರೋದ್ ಕಾಲ ನನ್ನ ಮದುವೆ ಮಾಡಿದ್ದು, ಇಲ್ಲಾಂದ್ರೆ ಮದುವೆ ಮಾಡ್ತೀನಿ ನಮ್ಮಪ್ಪ. ಸತ್ಯದ ಬದುಕಿರೋ ಮನೆಗೆ ಅಂತ ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತಿದ್ದೆ ನಮ್ಮಪ್ಪ ಮಾತ್ರ.
ಅಯ್ಯೋ, ನಿಮ್ಮ ಅಪ್ಪನಾರ ಪಟೇಲಪ್ಪ ಜೋರಾಗಿ ದುಡ್ಡು ಕಾಸು ಮಾಡಿಕೊಂಡಿದ್ದ, ಮಾಡ್ದ ಕಣವ. ಅಯ್ಯೋ, ನಾವು ನಮ್ಮ ಒಂದು ಗುಡ್ತೋರು 6 ಜನ ಹೆಣ್ಮಕ್ಳು, 3 ಜನ ಗಂಡ ಐಕ್ಳು. ಒಬ್ಳನ್ ಮನೆ ದಾಟ್ಸೋದು ಹೊಸ್ಲು ದಾಟ್ಸಿದ್ರೆ ಎಷ್ಟು ವಾಸೆ ಅನ್ನಂಗ ಆಗಿರೋದು. ಅಯ್ಯೋ, ಒಬ್ಬೊಬ್ರು ಕೊಟ್ಟು ಮುದ್ದೆ ಮಾಡಿ ಕಳ್ಸಿದ್ರು. ಅಯ್ಯೋ, ಅತ್ತ ಆದ್ರೇನು ಮಾವಾದ್ರೇನು ಬಾಳೋಗ್ರಿ ಅಂದ್ಬಿಟ್ಟು ಕಳ್ಸಿದ್ರು ಕಣವ.
ಅಯ್ಯೋ ನಾವು ನಾಲ್ಕು ಜನ ಕಣಕ್ಕ, ನಾಲ್ಕು ಜನ ಹೆಣ್ಣು ಐಕ್ಳು, ನಮ್ಮ ಅಣ್ಣ ನನ್ನ ತಮ್ಮ, ನಾವು ಆರು ಜನ. ಅಯ್ಯೋ ನಮ್ಮ ಅಪ್ಪ ಒಟ್ನಲ್ಲಿ ನಮ್ಗೊಂದಿಷ್ಟು ವಿದ್ಯೆನೂ ಕಳಿಸ್ತಾ ಕಣಕ್ಕ, ಸುಮ್ಮನೆ ಹೇಳೋದಲ್ಲ.
ಬಿಡವ, ಪುಣ್ಯ ಮಾಡಿದ್ದಿ.
ಏನ್ರನೇ ಮಗ ಮಾತಾಡ್ಕೊಂಡು ನಿಂತಿದ್ದೀರಲ್ಲ?
ಏ ಬಾರಮ್ಮ ಮೋಟಮ್ಮ, ಏನ್ ಮಾತಾಡವ, ಎಂತೂ ಇಲ್ಲ ಏನೂ ಇಲ್ಲ. ಅಯ್ಯೋ, ಇದ ಸಾರಿಸ್ಕೊಂಡು ನಿಂತಿದ್ನಲ್ಲ, ಗೌರಿ ಬಂದ್ಲು, ಮಾತಾಡ್ತದೆ ಕಣ್ಬ.
ಆಯ್ತರ ಊಟ? ಊಟ ಆಯ್ತು ಕಣವ, ಊಟ ಆಯ್ತು. ನಾನು ಇವೆಲ್ಲ ತಾರ್ಸ್ಕೋಬೇಕಿತ್ತು, ಅದಕ್ಕೆ ಒಂಚೂರು ಸಹ ಇದ್ದಿದ್ದ ಗಂಧ ಇದ್ದೆ ನಿಮ್ಮ ಮನೇಲಿ ಅಂತ ಕೇಳ್ಕೊಂಡಾಗ ಅಂತ ಹಿಂಗೆ ಬಂದೆ ಕಣ.
ನನ್ ತಾರ್ ಸಾರ ತಗೊಂಡೋಗ್ಲಿ, ಇದ್ರಲ್ಲೇ ಅದು ಆಗ್ಬೋದು ಕಣ. ನಂದು ಇದೊಂದೇ ಕೊಮ್ಮೆ ಇರೋದು, ನೀನ್ ತಾರ್ಸಾಯ್ತು ಬೇಕಾದ್ರೆ ತಗೊಂಡೋಗ್ಬೇಕು ಅಂದ್ರೆ.
ಹಂಗೆ ಮಾಡಕ್ಕ ನೀನು ತಾರ್ಸಾಗೋದ್ರೆ ನಂಗೆ ಕೊಡತ್ತಾಗೆ, ಇದ್ರೆಲ್ಲ ತಗೊಂಡಾಗ ನಾನು ಒಂಚೂರು ತಾರ್ಸ್ಕೊತೀನಿ. ಅಯ್ಯೋ ಉಳ್ ಮಾಡ್ಕೊರಕ್ ಬಂದೇನೆ ಕೆಂಪಕ್ಕನ, ಏನೋ ಹುಷಾರಿಲ್ವಂತಲ್ಲ, ಬೇದಾಗ್ಬಿಟ್ಟು ಹುಷಾರಿಲ್ವಂತೆ ನೋಡಕ್ ಬಂದೇನೆ.
ಅದೇ ಈಗ ಇವಳು ಹಂಗ ಅಂದ್ಲು, ಗೌರಿ ಹಂಗ ಅಂದ್ಲು, ಏನೋ ಹುಷಾರಿಲ್ವಂತೆ ಒಬ್ಬ ಮಗ್ಳಿಗೆ ಇಬ್ರಿಗೂ ಭೇದ ಬಿಡದಂತೆ ಅಂತ. ಅವ್ರಿಗೇನ್ ಬಂದಿತ್ ಮಲಾಗ್ರು ಕೊತ್ತಿ ಬಡ್ ತಿನ್ಬಿಟ್ಟು ಏತಾಟತ್ತಿ ತಿಪ್ಕೊಂಬನ್ಗೆ ಓಡಾಡೋದು.
ಕಣೆ ಕಣವ, ಅದೇನೋ ಕೊತ್ತಿ ಬರ್ತೀನಿ ಬಿಟ್ಟಿದಾರಂತೆ, ಅದಕ್ಕೆ ಬೇದಾಗ್ಬಿಟ್ಟು ಹುಷಾರಿಲ್ವಂತೆ. ಅಯ್ಯೋ ಅವಳು ಬೇರೆ ಇವಳು ತಾಯಮ್ಮ, ನಮ್ಮ ಅವಳು ಕೊತ್ತಿ ಬೇರೆ ಕಾಣಿಸ್ತಾ ಇಲ್ಲ ಅಂತ ಏನು ಅಡ್ಕ ಹಬ್ಬ ಮಾಡೋಳು ಕಣೆಯವ್ವ, ಒಂದು ಹಾಡೊಂದು ಬೈತಾ ಇಲ್ಲ. ಅಯ್ಯೋ ಅವಳದೇ ಅವಳದೇ ಎಲ್ಲ ಹೊಡ್ಕೊಂಡು ತಿಂದವ್ರ ಅವ್ವ ಮಗಳು. ಈಕೆ ಇವಳು ಮುತ್ತಿಯಾಕೆ ಇಲ್ಲೇ ಬರ್ತಾಳಲ್ಲ ಯವ್ವ, ಇವಳು ಬಂದ್ರೆ ಸುಮ್ಮನೆ ತಲೆ ಒಳಗೆ ಕೈಯ ಹಾಕಿ ಮೆದ್ಲ ಕಲಸಿ ಒಗ್ಗರಣೆ ಹಾಕ್ಬಿಡ್ತಾಳೆ ಕಣವ, ನಾನು ಇಲ್ಲಿರೋ ಬೈತೀನಿ.
ಅಯ್ಯೋ, ಈ ಕಿವುಡಜ್ಜಿ ಬತ್ತಿದಾಳೆ ನಮ್ಮನೆ ಯಾಕೆ ಬರ್ತಾಳೆ ಇವಳು ಇವತ್ತ?
ಏ ನಿಂತ್ಕೊಳ್ಳಮ್ಮ, ಏನಾಗಲ್ಲ ಕಣ, ನೋಡೋಣ ಏನೋ ಏನಂದ್ರೆ ಕೇಳಂತಡಿ.
ಏನಮ್ಮ ಮೊಟಕ ಚೆನ್ನಾಗಿದ್ದೇನೆ? ಅಪರೂಪ ಕಂಡಲೆ ಎಲ್ಲ ಕಾಣವಲ್ಲ ನೀನು, ಯಾರ ಕೂರ್ಗ್ ಹೋಗಿದ್ಲೆ? ಹಾ, ಮಗಳ ಮನೆಗೆ ಹೋಗಿದ್ದೆ ಒಂದೆರಡು ದಿವಸ. ನೀವು ಮಂಗ್ಳೂರ್ ಯಾಕೆ ಹೋಗಿದ್ಲೆ? ಮಂಗ್ಳೂರಲ್ಲಿ ಯಾರಿದ್ದಲ್ಲ ನಿನ್ನ ನೆಂಟ್ರು? ನಾನು ಕಾಣ್ದಿರೋ ನೆಂಟ್ರು ಮಂಗ್ಳೂರಲ್ಲಿ ಯಾರಾಗಿ ನಿನಗೆ ಮೋಟಿ? ಅಯ್ಯೋ, ನಿನ್ನ ಬಾಯಿಗೆ ಮಣ್ಣಾಕುರೇ ಹೋಗು. ಅಲ್ಲ, ನನ್ನ ಮಂಗಳೂರು ಅಂತಂದ್ರೆ ಮಂಗಳೂರು ಅಂತೀಯಲ್ಲ, ನಿನಗೇನು ಕಿವಿ ಕಿವಿ ಕಾದೆಣೆ ಸುರಿಯ ಹೋಗು ನಿನಗೆ. ಸುರಿಯಕ್ಕೆ ಹೋಗಿದ್ದ? ಏನು ಸುರಿಯಕ್ಕೆ ಹೋಗಿದ್ಲ ಅಲ್ಲಿಗೆ? ಇಲ್ಲಿಂದ ಅಲ್ಲಿಗಂಟ ಸುರಿಯಕ್ಕೆ? ನೋಡೇ ಸದಕ ಹೆಂಗೆ ಮಾತಾಡ್ತಾಳ ಇವಳು. ಅಯ್ಯೋ, ನಾನೇ ಒಂದು ಹೇಳಿದ್ರೆ ಇವಳೇ ಒಂದು ಹೇಳ್ತಾಳೆ ಕಣಯ್ಯವ. ಅಯ್ಯೋ ಯವ್ವ, ಇವಳತ್ರ ಯಾರು ಹೆಣ್ಗಾರ ಹೋಗತ್ತಾಗೆ. ಅಯ್ಯೋ, ಎಲ್ಲಾರು ಆಡ್ಬಿದ್ದೋಗು, ನನಗೆ ಬೇಕು. ಏ ಸಾರ್ ಯಶೋದ, ಕೊಮ್ಮೆ ತರಿಸ್ತಾ ಇದೀವ ನೀನು? ಹಾಂ, ನಮ್ಮನೇಲಿ ಈಗ ಕೊಮ್ಮೆ ಕೊಮ್ಮೆ ಮಡ್ಗಿರ ಕಣವ, ನಾವು ಕಣ್ಣ ಕಟ್ಸ್ಕೊಂಡ್ಬಿಟ್ಟಿದೀವಿ. ಹೆಂಗೋದೊಂದು ಬಂಗ ತಪ್ಪಿಸ್ ನಮ್ಮ ಮನೇಲಿ. ನೀನೇನವ ಮಡ್ಗಿರೋಳು ಕಟ್ಸ್ಕೊಂಡೆ, ನಮ್ಮಂತ ಬಡವ್ರು ಏನು ಮಾಡಬೇಕು? ಕೊಮ್ಮೆ ಕೊಮ್ಮೆ ತಾರ್ಸ್ಕೊಂಡು ತುಂಬ್ಕೋಬೇಕು, ರಾಗಿನವೇ ಭತ್ತನವೇ. ಯಾಕೆ ಗುಡ್ಸಟ್ಟಿ ಗೌರಿ ಹಂಗಂತೀಯ ನೀ ಕೊನೆ ಒಳಗೆ ತುಂಬ್ಕೊ ಅಂತ? ನಾನು ಬಗ್ಗೆ ಏನಾರು ಮಾತಾಡೋದಂದ್ಲೆ? ಯಾಕ್ಲೆ ಹೆಂಗದಲ್ಲ ಮೈಗೆ ನಿನ್ಗೆ? ಅಯ್ಯೋ ಸುಡ್ಮುತ್ಕಿ, ನಾನೆಲ್ಲ ಹಂಗಂದಮ್ಮ, ನೀನು ಹಂಗ ಅನ್ಲಿಲ್ಲ. ನೀನು ದುಡ್ಡಿರೋಳು ಕಟ್ಸ್ಕೊಂಡಿದಿ, ನಮ್ಮ ಹತ್ರ ಇಲ್ಲ ಅಂದ. ಕೆಟ್ಟನ ಸೌತಿ ಅಂದ್ಯ ನನ್ನೇ? ನನ್ನ ಗಂಡಿನ್ರೆ. ಹಾ ನೋಡಿ ಹೆಂಗ್ ಮಾತಾಡ್ತಾಳೆ, ದೊಡ್ಡವರು ಚಿಕ್ಕವರು ಅಂದೆ. ಲೇ ಯಶೋದಿ, ನೀನಾರ ಹೇಳ್ಕೊಳಕಿಲ್ಲ? ಹಿಂಗೆ ನಂಗೆ ದೊಡ್ಡವರು ಚಿಕ್ಕವರು ಅಂದೆ ಮಾತಾಡ್ತಾಳಲ್ಲ ಹುಡುಗಿ, ನೀನಾರ ಹೇಳ್ಕೊಳಕಿಲ್ಲ ಅವಳಿಗೆ?
ಅಮ್ಮ, ಅವಳು ನಿನ್ಗೇನೋ ಅಂದಿಲ್ಲ ಹಂಗೇನುವೆ. ನಿಮ್ ಮನೆ ಕಟ್ಸ್ಕೊಂಡಿದಿರಿ, ನಮ್ಮ ಮನೆ ಕಟ್ಸ್ಕೊಂಡಿಲ್ಲ, ಅದಕ್ಕೆ ಇದಕ್ ತುಂಬ್ಕೋಬೇಕು ಅಂದ್ಲು.
ಅಯ್ಯೋ ಹಂಗಂದೆ ಎಣ್ಣೆ ಮಗ. ಅಯ್ಯೋ ಹೋಗು, ನನಗೆ ಕೋಪನೇ ಬಂದ್ಬಿಡ್ತಿದ್ದೇನಪ್ಪ ಹಿಂಗೆ ಬೈದ್ಬಿಟ್ಲಿ ಗೌರಿ ನನಗೆ ಅಂತ. ಅಯ್ಯೋ ಬಿಡು, ಯಾಕೆ ಕಣವ ಇತ್ತಿತ್ತಾಗೆ ಒಂಚೂರು ಕಿವಿ ಕೇಳಿಸಲ್ಲ ಕಣ್ರೆ ಮಗ, ಅದು ಯಾಕೆ ಅಂತ ಗೊತ್ತಿಲ್ಲ. ಅಯ್ಯಯ್ಯೋ, ಒಂಚೂರು ಕೇಳಿಸಲ್ಲ ಅಂತ ಹೇಳಿ, ಪೂರನೇ ಕೇಳಿಸಲ್ಲ, ಒಂಚೂರು ಕೇಳಿಸಲ್ಲ ಅಂತಾಳೆ.
ಎಲ್ಲಾಯ್ತಾ ಇದೀಯಮ್ಮ ನೀನು? ಅದೆಲ್ ಹೋಯ್ತಾ ಇದೀಯಲ್ಲ?
ಗೂಸೆಕನ್ನೇರ ಕೆಂಪಕ್ಕ ಸತ್ತತ್ಲಂತಲ್ಲವ, ಅದಕ್ಕೆ ನೋಡ್ಕೊ ಬರಕ್ ಇದ್ದೀನಿ. ಇವಳುವೆ ಮುರ್ಕಣ ಪರ್ಸಿ ಇವಿನುವೆ ರಾಜನೇನು ನೋಡ್ಕೊಂಡು ಹೋಯ್ತಾ ಇದ್ರು ಹಂಗ ಅಂದ್ರು ಕಣವ, ಅದಕ್ಕೆ ಹೋಯ್ತಾ ಇದ್ದೀನಿ. ನೀವು ಬಂದಿರಾ? ಬಾಯಿಗೆ ಮಣ್ಣಾಕ ಚೆನ್ನಾಗಿರೋ ಅಮ್ಮನ್ ಸಾಯ್ಸ ಬಿಟ್ಲಲ್ಲವ ಇವಳು.
ಮಾ ರಂಗಮ್ಮ ಇನ್ನು ಸತ್ತಿಲ್ಲ, ಏನೋ ಹುಷಾರಿಲ್ವಂತೆ, ಭೇದ ಆಗ್ಬಿಟ್ಟಿದಂತೆ, ಹುಷಾರಿಲ್ವಂತೆ ಅಷ್ಟೇ.
ಬರೀ ಹುಷಾರಿಲ್ವೇ? ಮತ್ತ ಮೂರ್ಕಣ ಪರ್ಸಿವಿ ಸತ್ತೆ ಹೋದ್ಲು ಅಂತಂದ್ಲು. ಅಯ್ಯೋ ಹೋಗು, ನಾನು ಬೇರೆ ನನ್ನ ಸೊಸೆಗೆ ಅಡುಗೆ ಮಾಡೋ ಯಾರ ಮಣ್ಣಿಗೆ ಬಂದವ್ರು ಉಣ್ಕೊಂಡೋಯ್ತಾರೆ, ನೀರು ಕಾಯಿಸು ಅಂತ ಹೇಳ್ಪನ್ನಲ್ಲೇ ಮಗ. ಅಯ್ಯೋ ಎಂತ ಕೆಲಸ ಆಯ್ತು.
ಒಳ್ಳೆ ಕೆಲ್ಸ ಮಾಡಿದ್ದಿ ಬಿಡು. ನಮ್ಗೂ ಅಲ್ಲ ರಾತ್ರಿ ಊಟ ಕರಿ, ನಾವು ಬತ್ತೀವತ್ತಾಗ ಅಲ್ಲೇ ಉಣ್ಕೊ ಬರ್ತೀವಿ.
ಅಯ್ಯೋ ಒಗ್ನೆ ಮಗ, ಎಷ್ಟೊತ್ತು ಉಣ್ಣನ? ನಾನು ಬೇರೆ 2 ಸೇರು ಅಕ್ಕಿ ಹಾಕವ, ಒಂದಿಷ್ಟು ಮುದ್ದೆ ಮಾಡವ ಅಂತ ಹೇಳ್ಪಂದೆ. ಯಾರ ಮಣ್ಣಿಗೆ ಬಂದವರು ಮಣ್ಣಾದ್ಮೇಲೆ ಉಣ್ಕೊಂಡೋಯ್ತಾರೆ ಅಂತ. ಸತ್ತೆ ಇಲ್ವಂತೆ ನೋಡತ್ತಕ್ಕೆ ಹೋಗತ್ತಾಗೆ, ಹೋಗಿ ಸಾಯಿಸ್ಬಿಡಾರ ಬತ್ತೀನಿ ತಡಿ.
ಹೋಗು ಹೋಗು, ಬದುಕಿರೋ ಮೇಲೆ ಮೆಟ್ರ ಮೇಲೆ ಕಾಲ್ ಮಾಡ್ಬಿಟ್ಟು ಸಾಯಿಸ್ಬಿಟ್ಟು ಇದ್ ಮಾಡೋಗತ್ತಾಗ ಇನ್ನೇನ್ ಮಾಡಿ ಅಡಿಗೆ ಮಾಡ್ಬಿಟ್ಟಿದ್ಯಲ್ಲ ನೀನು ಅತ್ತಾಗೆ.
ಅದೇ ಅನ್ಕಂಡೆ ಕಣೆ ಮಗ, ಅವಳೇ ಸತ್ತಾಳು. ಈಗ ಮನ್ ಮನೆ ತಾನೇ ಚೆನ್ನಾಗಿದ್ಲು, ನಾನು ಮಾತಾಡ್ಸ್ಕೊಂಡು ಹೋಗಿವ್ನಿ, ಚೆನ್ನಾಗಿದ್ದೀನಿ ಅಂತಂದು ಈಗೆಲ್ಲ ಸತ್ತಾಳು ಅಂದ್ಕೊಂಡೆ. ಅಯ್ಯೋ ಹೋಗತ್ತೆ, ಒಂದ್ಗಳಿಗೆ ಇದಾದಂಗೆ ಆಗೋಯ್ತು. ಮಾತಾಕೋಯ್ತೀನಿ ತಡಿ, ನನ್ನ ಸೊಸೆಗೆ ಹೇಳ್ತೀನಿ ಅಡುಗೆ ಮಾಡ ಕಣವ ಅಂತ.
ಹೋಗು ಮೊದ್ಲಾಗ ಕೆಲಸ ಮಾಡೋಕ್ ಫಸ್ಟು. ಅಯ್ಯೋ, ಇವಳೊಬ್ಳು ಕಣವ ನಮ್ಮೂರೊಳಗೆ ಕಿವುಡು ಮುದ್ಕಿ. ಅಯ್ಯೋ ಹೋಗತ್ತೆ, ಇವಳು ಏನಾರು ಬಂದ್ಬಿಟ್ರೆ ನಕ್ಕು ನಕ್ಕು ಸಾಕಾಯ್ತದೆ. ನಾವೇ ಒಂದ್ ಹೇಳಿದ್ರೆ ಅವಳೇ ಒಂದ್ ಅರ್ಥ ಮಾಡ್ಕೊತಾಳೆ. ಹೋಗವ ಅತ್ತಾಗೆ.
ಏನೋ ದಿಟ ಕಣೆ ಮಗ, ನಾವೇನೋ ಒಂದು ಹೇಳಿದ್ರೆ ಅವಳೇನೋ ಒಂದು ಹೇಳ್ತಾಳೆ. ಮನೇಲಿ ಸಾಬುದಿನ ದನಕ್ಕೆ ತೈಸತಕ್ ಬಂದಿದ್ಲು, ಎಲ್ಲೋಗಿದೆ ಅಂತಂದ ನಾನು ಅಂತಂದ್ರೆ, ಅಯ್ಯೋ ನನ್ನ ಮಗ ಸೊಸೆ ಜಗಳ ಬಿಟ್ಟು ಆಚ್ಕಾಕವ್ರೆ, ಹಂಗೆ ಹಿಂಗೆ ಇವತ್ತು ಹಬ್ಬ ಮಾಡ್ತಾವ್ರೆ, ಅಯ್ಯೋ ಒಂದ, ಅಯ್ಯೋ ನಾನೇ ಒಂದು ಕೇಳಿದ್ರೆ ಅವಳೇ ಒಂದು ಹೇಳಿದ್ಲು. ನನಗೆ ಕೇಳ ಕೇಳಿ ಕೇಳಿ ಸಾಕಾಗಿ ನಾನೇ ಸುಮ್ಮನೆ ಅನ್ಕೊಂಡೆ.
ಹಂಗೆ ಕಣಮ್ಮ ಅವಳು ಗೌರಕ್ಕ, ಅವಳ ಸೊಸೆದ್ ಹೆಂಗಿದ್ದಳ ಕಣೆ ಅವಳ್ತವ. ಹೋಗು. ಈ ಕಿವುಡಜ್ಜಿ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching.